Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಧಾರವಾಡ ಜಿಲ್ಲಾಧಿಕಾರಿಗಳು ಧಾರವಾಡ ಇವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ. ರಾಜ್ಯದಲ್ಲಿನ ಮರಾಠ ಸಮಾಜವನ್ನು ಪ್ರವರ್ಗ 3ಬಿ ಯಿಂದ 2ಎಗೆ ಸೇರಿಸುವ ಕುರಿತು ಮನವಿ. ಬಹಳ ವರ್ಷಗಳಿಂದ ನಾವು ಘನ ಸರ್ಕಾರಕ್ಕೆ ನಿವೇದಿಸುತ್ತಿದ್ದು, ರಾಜ್ಯದ ಮರಾಠ ಸಮುದಾಯವು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದದಾಗಿದ್ದು, ಈ ಸಮುದಾಯವನ್ನು ಪ್ರವರ್ಗ 3ಬಿ ಯಿಂದ ಪ್ರವರ್ಗ 2ಎ ಗೆ ಸೇರಿಸಬೇಕು. ಕಾರಣ, ಈ ಪ್ರವರ್ಗದಲ್ಲಿ ನಮಗಿಂತ ಬಲಿಷ್ಠ ಸಮುದಾಯದವರು ಇರುವುದರಿಂದ ನಮ್ಮ ಮೇಲೆ ಅನ್ಯಾಯ ಆಗುತ್ತಿದೆ. ನಮ್ಮ ಈ ಅಹವಾಲು ಸ್ವೀಕರಿಸಿದ ಹಿಂದಿನ ಸರಕಾರ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಈ ವರ್ಗದ ಜನರ ಸ್ಥಿತಿಗತಿ ಅಧ್ಯಯನ ಮಾಡಿ ವರದಿ ಸಲ್ಲಿಸುವಂತೆ ಆದೇಶಿಸಿತ್ತು. ಸದರಿ ಆಯೋಗವು ಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ಡಿಸೆಂಬರ್ 2012ರಲ್ಲಿ ಈ ವರ್ಗದವರನ್ನು 2ಎ ಗೆ ಸೇರಿಸಬೇಕೆಂದು ಶಿಫಾರಸ್ಸು ಮಾಡಿ ವರದಿ ಸಲ್ಲಿಸಿತ್ತು. ಜೊತೆಗೆ ಅನೇಕ ಸಾರಿ ಸರಕಾರಕ್ಕೆ ಮನವಿ ಸಲ್ಲಿಸುವುದು, ಪ್ರತಿಭಟನೆ ಮಾಡಿದರೂ ಈ ಮನವಿಯು ಪರಿಗಣಿಸಿ ಬಹುಜನರ ಹಿತಕ್ಕಾಗಿ ಶ್ರಮಿಸಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಅಲ್ಪಸಂಖ್ಯೆಯಲ್ಲಿ ಇರುವ ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸಿ ಕೊಡುವರೆಂಬ ಆಶಯದೊಂದಿಗೆ Karnataka ರಾಜ್ಯ ಮರಾಠ ಮೋರ್ಚಾದ ವತಿಯಿಂದ ವಿನಮ್ರವಾಗಿ ವಿನಂತಿಸುತ್ತೇವೆ ಎಂದು ಮನವಿ ಮಾಡಿದರು.
ಸುಮಾರು 65 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿರುವಂತ ಮರಾಠ ಜನಾಂಗವನ್ನ ಸರ್ಕಾರ, ಈ ಹಿಂದಿನ ಸರ್ಕಾರ ಆಗಿರ್ಬೋದು, ಈಗಿರ್ತಕ್ಕಂಥ ಏನು ನಡೆಸ್ತಿರುವ ಸರ್ಕಾರಗಳು ತುಂಬಾ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದದ್ದು ಖಂಡನೀಯ. ನಾವು ಸುಮಾರು ವರ್ಷಗಳಿಂದ, ಸುಮಾರು 2012ರಿಂದ ಅತಿ ಸರ್ಕಾರಕ್ಕೆ ನಾವು ಮೀಸಲಾತಿ ದೊರಕುವಂತೆ ಒತ್ತಾಯ ಕೂಡ ಬಹಳಷ್ಟು ಮಾಡಿದೆವು. ಬಹಳಷ್ಟು ಲಕ್ಷಾಂತರದಲ್ಲಿ ಪ್ರತಿ ಜಿಲ್ಲೆಯೊಳಗೆ ಸೇರಿ ಮೌನ ಪ್ರತಿಭಟನೆ ಮೂಲಕ ಸರ್ಕಾರ ಎಚ್ಚರಿಸುವಂತ ಕೆಲಸವನ್ನ ನಮ್ಮ ಸಮುದಾಯ ವತಿಯಿಂದ ಮಾಡಿದೆವು. ಆದ್ರೂ ಕೂಡ ಅಂದಿನಿಂದ ಇಂದಿನವರೆಗೆ ನಮ್ಮ ಮೀಸಲಾತಿಯಿಂದ ವಂಚಿತರಾಗಿದ್ದೆವು. ನಮ್ಮ ಏನು ನಮ್ಮ ಜನಾಂಗ ಆರ್ಥಿಕ ಮತ್ತು ಶೈಕ್ಷಣಿಕ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಇತರೆ ಇನ್ನಿತರ ಸೌಲಭ್ಯಗಳಿಂದ ಸಂಪೂರ್ಣ ವಂಚಿತ ಆಗ್ತಾ ಇದೆ. ಈಗ ಇರ್ತಕ್ಕಂಥ ನಿಗಮಕ್ಕೂ ಕೂಡ ಅಷ್ಟು ಪ್ರಮಾಣದೊಳಗೆ ಸಮುದಾಯಕ್ಕೆ ಮುಟ್ಟುವಂತ ಯೋಜನೆಗಳ, ಸರ್ಕಾರದ ಯೋಜನೆಗಳು ಮುಟ್ಟುವ ರೀತಿಯೊಳಗೆ ಅನುದಾನ ಕೂಡ ಕೊಡ್ತಾ ಇರೋದು ಕೂಡ ಖಂಡಿಸ್ತಾ ಇದ್ದೆವು. ಆದ್ರಿಂದ ಸರ್ಕಾರ ನಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸುವಂತೆ ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಸಮುದಾಯದ ಮುಖಂಡರ ನೇತೃತ್ವದೊಳಗ ಸರ್ಕಾರಕ್ಕೆ ನಮ್ಗೆ ಮೀಸಲಾತಿ ಕೊಡ್ಲೇಬೇಕನ್ನುವಂತ ಒತ್ತಾಯವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಸಲ್ಲಿಸಿದೆವು. ಜೈ ಹಿಂದ್, ಜೈ Karnataka.
ಇದ್ರ ಹಿಂದೆನೂ ನೀವು ಮನವಿ ಕೊಟ್ಟಿರಿ, ಈಗ ಏನ್ ಮಾಡೋರು ಮುಂದೆ?
ಇಲ್ಲ, ಇದು ನಾವು ಈಗ ಕಾಯ್ತವ್ರಿ. ಈಗ ಈ ಎಂಟೈರ್ ಧಾರವಾಡ ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳ ಮುಖಾಂತರ ಅಲ್ಲಿರ್ತಕ್ಕಂಥ ಮುಖಂಡರು, ಸಮಾಜದ ಹಿರಿಯ ಮುಖಂಡರು ಎಲ್ಲರೂ ಸೇರ್ಕ್ಯಾರ ಒಂದು ಸರ್ಕಾರಕ್ಕೊಂದು ಮನವಿ ಕೊಡುವಂತ ಕಾರ್ಯ ಇವತ್ತ ಹಮ್ಮಿಕೊಂಡಿದ್ದೆವು. ಅವ ಆ ತರ ಒಂದು ಮನವಿ ಕೊಟ್ಟಿದ್ದೆವು. ನಂತರ ಸರ್ಕಾರ ಅದ್ರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ತದ ಅನ್ನೋ ಸ್ವಲ್ಪ ಕಾದು ನೋಡಿ ನಾವು ಏನ್ ಹಿಂದೆ ದೊಡ್ಡ ಪ್ರಮಾಣದೊಳಗೆ ಏನು ಹೋರಾಟ ಮಾಡಿದ್ವು, ಅದೇ ರೀತಿ ಹೋರಾಟಕ್ಕೆ ಸರ್ಕಾರನ ಹಾನಿ ಮಾಡಿ ಕೊಡ್ತದೆ ಅನ್ನುವಂಥದ್ದನ್ನ ನಾವು ಈ ಮೂಲಕ ಹೇಳಕ್ ಬಯಸ್ತೇವೆ. ಆ ರೀತಿ ಹೋರಾಟಕ್ಕೆ ಕೈಗೊಳ್ಳಬಾರದು ಸಮಾಜ ಅಂತಂದ್ರೆ ಈ ಕೂಡಲೇ ನಮ್ಮನ್ನು ಕೂಡ ಮೀಸಲಾತಿಯಿಂದ ಏನು ವಂಚಿತರ ಅದನ್ನು ಕೂಡಲೇ ಮೀಸಲಾತಿ ನೀಡ್ಬೇಕಂತ ಹೇಳ್ಕ್ಯಾರ ಮಾನ್ಯ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾರೆ.
ನಾವಿವತ್ತು ಮರಾಠ ಕ್ರಾಂತಿ ಮೌನ ಮೋರ್ಚಾ ವತಿಯಿಂದ ಮರಾಠ ಮೀಸಲಾತಿಗಾಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ವಿ. ಇದು ನಮ್ಮ ಹೋರಾಟದ ಉದ್ದೇಶ ಅಂತಂದ್ರೆ, ಮರಾಠರಿಗೆ ಸಂವಿಧಾನಬದ್ಧವಾಗಿ ಏನು ಹಕ್ಕು ಸಿಗ್ಬೇಕಾಗಿತ್ತಲ್ಲ, ಅದು ಇನ್ನೂವರೆಗೆ ಸಿಕ್ಕಿಲ್ಲ ನಮಗ. ನಾವು Karnataka ದಲ್ಲಿ ಸಾಕಷ್ಟು ಸಂಖ್ಯಾತರೊಳಗಿದ್ದೀವಿ. ಆಮೇಲೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳ ಹಿಂದುಳಿದೇವಿ. ಅದರ ಸಲುವಾಗಿ ನಾವು ನಮ್ಮ ಸಂವಿಧಾನಬದ್ಧ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಈಗ 2012ರಲ್ಲಿ ಯಡಿಯೂರಪ್ಪನವರು ಒಂದು ಆಯೋಗ ರಚನೆ ಮಾಡಿ ಶ್ರೀ ಶಂಕರಪ್ಪ ಅವರ ಅಧ್ಯಕ್ಷತೆಯೊಳಗೆ ನಮ್ಮ ಮರಾಠರ ಸ್ಥಿತಿಗತಿ ಅಧ್ಯಯನ ಬಗ್ಗೆ ಒಂದು ಪ್ರಯತ್ನ ಮಾಡಿದ್ರು. ಅವಾಗ ಶಂಕರಪ್ಪನವರು ಕೂಡ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಮರಾಠರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಹಿಂದುಳಿದಾರ, ಅವರಿಗೆ 2A ಕೊಡಾಕ ಅಭ್ಯಂತರ ಇಲ್ಲ ಅಂತ ಹೇಳಿ ಒಂದು ವರದಿನೂ ಕೊಟ್ಟರು. ಆದ್ರೆ ಮುಂದೆ ಬಂದಂತ ಯಾವ ಸರ್ಕಾರಗಳು ಅದನ್ನ ಪರಿಗಣನೆ ತಗೊಳ್ಳಲ್ಲ. ಈಗ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈಗೇನ ಜಾತಿ ಜನಗಣತಿ ಮಾಡ್ಯಾರ, ಅದ್ರೊಳಗೆ ಮರಾಠರು ನಾವು ಬಹಳ ಕಡಿಮೆ ಸಂಖ್ಯೆ ಒಳಗದೇವಿ, ಆಮೇಲೆ ಆರ್ಥಿಕವಾಗಿನೂ ಬಹಳ ಹಿಂದುಳಿದೇವ ಅಂತ ಹೇಳಿ ಈಗ ವರದಿ ಬಂದೈತಿ. ಅದ್ರ ಪ್ರಕಾರ ನಮಗೆ ಸಿಗಬೇಕಾದಂತ ಹಕ್ಕು ಸಿಗ್ಬೇಕಂತ ಹೇಳಿ ನಾವು ಮತ್ತೆ ಎರಡನೇ ಸುತ್ತಿನ ಮರಾಠ ಕ್ರಾಂತಿ ಮೌನ ಮೋರ್ಚಾ ಹೋರಾಟ ಪ್ರಾರಂಭ ಮಾಡತ್ತೀವಿ. ಇವತ್ತು ನಾಂದಿ ಇದು. ಈಗ ನಾವು ಇನ್ನು ಮೇಲೆ ನಮ್ಮ ಸಂವಿಧಾನಬದ್ಧ ಹಕ್ಕು ಸಿಗುವ ಸಲುವಾಗಿ ರಾಜ್ಯಾದ್ಯಂತ ಹೆಚ್ಚಿನ ಪ್ರಮಾಣದಾಗ ಹೋರಾಟ ಹಮ್ಮಿಕೋತೇವೆ ಅಂತ ಹೇಳಿ ಈ ಮೂಲಕ ನಾನು ಹೇಳ ಬಯಸ್ತೇನೆ. ನನ್ನ ಹೆಸರು ಶಿವಾಜಿ ಘಾಟ್ಗೆ, ಮರಾಠ ಕ್ರಾಂತಿ ಮೋರ್ಚಾ ರಾಜ್ಯ ಸಂಚಾಲಕರು.
ಶಿವಾಜಿ ಘಾಟಗೆ, ಸುರೇಶ ಸವಾಸಿ, ನಾಮದೇವ ಪಟದಾರಿ, ಶಶಿಂದೆ, ಮಹೇಶ ಜಗದಾಳೆ, ತಾನಾಜಿ ಹಜೇರಿ, ಭೀಮಪ್ಪ ಕಸಾಯಿ ಮುಂತಾದವರು ಇದ್ದರು.